ಎರಡು ಪಾಯಿಂಟ್ ಐವತ್ತು ಲಕ್ಷದ ಮದ್ಯನಾಶ. ವಿವಿಧ ಪ್ರಕರಣದಲ್ಲಿ ಜಪ್ತಿಪಡಿಸಿದ ಇನ್ನೂರ ಮೂವತ್ತ ಮೂರು ಪಾಯಿಂಟ್ ಆರುನೂರ ಎಪ್ಪತ್ತು ಲೀಟರ್ ಮದ್ಯ ಹಾಗೂ ಹನ್ನೊಂದು ಲೀಟರ್ ಬಿಯರ್ ಮದ್ಯವನ್ನ ಹಾಸನ ಉಪ ವಿಭಾಗದ ಅಬಕಾರಿ ಉಪ ಅಧೀಕ್ಷಕರು ಆದ ಜಿ.ವಿ.ವಿಜಯಕುಮಾರ್ ನೇತೃತ್ವದಲ್ಲಿ ನಾಶಪಡಿಸಲಾಗಿದೆ. ಹಾಸನ ಜಿಲ್ಲೆ ಅಬಕಾರಿ ಉಪ ಆಯುಕ್ತರ ಆದೇಶದಂತೆ ಹಾಸನ ತಾಲೂಕು ಮತ್ತು ವ್ಯವಸ್ಥಾಪಕರು ಕೆಎಸ್ಬಿಸಿಎಲ್ ಡಿಪೋ ಒಂದು ಹಾಗೂ ಹಾಸನ ವಲಯ ನಂಬರ್ ಒಂದು ನಿರೀಕ್ಷಕರು ಆದ ಎಂಕೆ ಕೇಶವಮೂರ್ತಿ ಸೇರಿದಂತೆ ಸಿಬ್ಬಂದಿಗಳ ಇತರೆ ಅಧಿಕಾರಿಗಳೊಂದಿಗೆ ಒಟ್ಟು ಇಪ್ಪತ್ತ ಆರು ಅಬಕಾರಿ ಪ್ರಕರಣದಲ್ಲಿ ವಶಪಡಿಸಿಕೊಂಡು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಂಡಿದ್ದ ಇನ್ನೂರ ಮೂವತ್ತ ಮೂರು ಪಾಯಿಂಟ್ ಆರುನೂರ ಎಪ್ಪತ್ತು ಲೀಟರ್ ಮದ್ಯ ಹಾಗೂ ಹನ್ನೊಂದು ಲೀಟರ್ ಬಿಯರ್ ಅನ್ನ ವಶಪಡಿಸಿಕೊಂಡ ಮದ್ಯದ ಅಂದಾಜು ಮೌಲ್ಯ ಎರಡು ಲಕ್ಷದ ಐವತ್ತು ಸಾವಿರ ರು. ಹಾಸನ ವಲಯ ನಂಬರ್ ಒಂದು ಕಚೇರಿಯ ಆವರಣದಲ್ಲಿ ಇರುವ ಅಂಡರ್ ಗ್ರೌಂಡ್ ಚರಂಡಿಗೆ ಸುರಿದು ಪರಿಸರ ಮಾಲಿನ್ಯವಾಗದಂತೆ ನಾಶಪಡಿಸಲಾಗಿದೆ. Bureau report, News eighty one Kannada, Murthy, Hassan.